ಈಗ
ನಮಸ್ಕಾರ ವೀಕ್ಷಕರೇ, ನಮ್ಮ TD Talapady vlog ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೊಟ್ಟಿಗೆ ನಮ್ಮ ಹಳೆಯ ಫ್ರೆಂಡಾಗಿ ಬಾಲಕೃಷ್ಣರಿದ್ದಾರೆ. ಈಗಾಗಲೇ ಬಂದರು, ನಮ್ಮ ಮೊದಲಿದ್ದ ಫ್ರೆಂಡ್. ಹಾಗೆ ನಾನು
ನಾವು ಮುಂಚಿನಿಂದ ಒಟ್ಟಿಗೆ ಇದ್ದದ್ದು. ಹಾಗೆ ಇವತ್ತು ಇಲ್ಲಿ ಬಂದಾಗ ಸಿಕ್ಕಿದ, ಭಾರಿ ಒಳ್ಳೆ ಮಾತಾಡ್ತಾನೆ, ಒಳ್ಳೆ ಆಗಿದೆ Video ಎಲ್ಲ, Video ಒಳ್ಳೆ ಮಾಡ್ತಾನೆ.
Video ನೋಡಿ ಇವರೆಲ್ಲ ನೋಡ್ತಿದ್ದಾರಂತೆ, ಸಪೋರ್ಟ್ ಮಾಡಿ. ಹಾಗೆ ನೀವು ನೋಡಿ.
ಇನ್ನು ಸಹ ತುಂಬ ಮಾಡಲಿ ಹೀಗೆ ಅಂತ ಹೇಳ್ತಾ ಎರಡು ಮಾತನ್ನು
ನೋಡಿ, ಒಂದು ಒಳ್ಳೆಯ ಎರಡು ಮಾತು ಹೇಳಿದ್ರು ನೋಡಿ ವೀಕ್ಷಕರೇ.
ಎರಡು ಮಾತಾಡಲಿಕ್ಕೆ ಹೇಳಿದ ಹಾಗೆ ಮಾತಾಡಿದ.
ಓಕೆ ಓಕೆ, ಹೊಸ ಮೊಬೈಲ್ ಹೊಸತ್ತು ತಕೊಂಡದ್ದು
ಹೌದು,
ಪನರ್ಚಿ ವನರ್ಚಿ ಅಂತೆ ಹೊಸತ್ತು ತಕೊಂಡಿದ್ದಾರೆ. ಓ ಕಂಪನಿ ಒಂದು ರೆಡ್ಮಿ.
ರೆಡ್ಮಿ
ಹಾಗೆ ಮೊದಲಿದ್ದು ಮೊಬೈಲ್ ಹಾಳಾಗಿದೆ ಅಂತೆ, ಹಾಗೆ ಹೊಸತ್ತು ಇದು ಏತ್ ಕೊರಿರಿ
9 ಇಲ್ಲ,
9 ಚಿಲ್ಲರೆ ಕೊಟ್ಟು ಒಂದು ಹೊಸ ಮೊಬೈಲ್ ತಕೊಂಡಿದ್ದಾರೆ.
ಕಷ್ಟಪಟ್ಟು
ಕಷ್ಟಪಟ್ಟಂತೆ, ಈಸಿಯಲ್ಲಿ ಅಲ್ಲ. ಹಾಗೆ ಇದರದ್ದು ಕೆಲವೆಲ್ಲ ಸೆಟ್ಟಿಂಗ್ ಎಲ್ಲ ಎಂತ ಉಂಟು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹಾಗೆ ನಮ್ಮನ್ನು ಹುಡುಕಿಕೊಂಡು ಬಂದು ಫೋನ್ ಮಾಡಿ ಇದರ ಕೆಲವು ಸೆಟ್ಟಿಂಗ್ ಎಲ್ಲ ಉಂಟು, ಅದನ್ನು ಮಾಡಿಕೊಡ್ಲಿಕ್ಕೆ ಇಲ್ದ್ರೆ ಹಾಗೆ ಈಗ ನಾವು ಮಾಡ್ತಾ ಇದ್ದೇವೆ. ನೋಡಿ, ಇದು ನಮ್ಮ ಬಸವನ ಗುಡಿ. ಇಲ್ಲೇ
ಸಣ್ಣದು ಇರುವಾಗ ಇಲ್ಲೇ ಇದ್ದದ್ದು ನಾವು ಒಟ್ಟಿಗೆ.
ಕುತ್ಕೊಂಡು ಆಹಾ ಸಣ್ಣದಿರುವಾಗ.
ಈಗೆಲ್ಲ ಬೇರೆ ಬೇರೆ ಆಗಿದೆ, ಯಾರು ಸಿಗುವುದಿಲ್ಲ.
ಈಗ ಇವರ ಸುರತ್ಕಲ್, ನಾವು ತಲಪಾಡಿ. ಹಾಗೆ ಮೊದಲೆಲ್ಲ ಒಂದು ಟೈಮ್ನಲ್ಲಿ ನಾವೆಲ್ಲ ಒಟ್ಟಿಗಿದ್ದೆವು, ಒಂದೇ ರೂಮಲ್ಲಿ ಇದ್ರು. ಈ ವರ್ಷ
ಟೂರಿಗೆಲ್ಲ ಒಟ್ಟಿಗೆ ಹೋಗಿದ್ದೇವೆ,
ಮೊದಲೆಲ್ಲ ಎಲ್ಲೆಲ್ಲ ಟೂರ್ಗೆಲ್ಲ ಹೋಗ್ತಿದ್ದೆವು ಇವರು ನಾವೆಲ್ಲ ಸೇರಿ. ಮತ್ತೆ ಒಂದು ಬೇರೆ ಒಂದು 7-8 ಜನ ಇದ್ದಾರೆ, ಅವರೆಲ್ಲ ಈಗ ಎಲ್ಲೆಲ್ಲಿ ಇದ್ದಾರೆ ಈಗ.
ಎಲ್ಲ ಹೊರಗೆ ಇದ್ದಾರೆ, ಮದುವೆ ಆಗಿದ್ದಾರೆ, ಎಲ್ಲ ಬೇರೆ ಬೇರೆ ಆಗಿದ್ದಾರೆ.
ಈಗ ಮದುವೆ ಆದ ನಂತರ ಅವರವರು ಅವರವರ ಊರಲ್ಲಿದ್ದಾರೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಟೂರ್ ಉಂಟು, ಎಲ್ಲ ಸೇರಿ ಒಂದು ಮಾಡ್ಲಿಕ್ಕುಂಟು. ನೋಡುವ ಏನಾಗ್ತದೆ ಅಂತೇಳಿ.
ಬಂದ
ಈಗ ಬಂದ ಶ್ರೀನಾಥರು
ಶ್ರೀನಾಥರು
ನೋಡಿ, ಇವರನ್ನು ಕಾಯ್ದು ಮಾರ 1-2 ಗಂಟೆಯಿಂದ ಕಾಯ್ತಿದ್ದಾರೆ. ಈಗ ಬಂದು ನೋಡಿ ನೆಗಡ್ತಿದ್ದಾರೆ.
ಈಗ ಬಂದು ಬರ್ತಿದ್ದಾರೆ.
ಹಾಯ್ ಸಂತೋಷರೇ, ತಲಪಾಡಿ ಲೋ.
ಕಾದು ಕಾದು ಸಾಕಾಗಿದೆ
ತಲಪಾಡಿ
ಇದು ನಮ್ಮ ಬಾಲಕೃಷ್ಣರಂತೇಳಿ ನಮ್ಮ ಮಾಜಿ ಗೆಳೆಯರು, ಒಂದು 25 ವರ್ಷದಿಂದ ಬಸವನಗುಡಿಯ ಒಡನಾಟದಲ್ಲಿದ್ದಂತ ಒಂದು ವ್ಯಕ್ತಿ.
ನೋಡಿ.
ಇವರು ನಮ್ಮ ಬಸವನಗುಡಿಯ ಒಂದು ಉತ್ತಮವಾದ ಒಂದು ವ್ಯಕ್ತಿ ಅಂದ್ರೆ ಹೇಳಲಿಕ್ಕೆ, ಯಾಕಂದ್ರೆ ಒಂದು 25 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಇವರು ಉಂಗುರದ ಸ್ಪೆಷಲಿಸ್ಟು ಮತ್ತೆ ಯಾವುದೇ ಕೆಲಸವನ್ನಾದ್ರೂ ಅವರು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿ ಕೊಡ್ತಾರೆ. ನಮ್ಮ 25 ವರ್ಷದ ಚಡ್ಡಿ ದೋಸ್ತ್ ಇದ್ದಾಗೆ, ಕುಚ್ಚಿಕ್ಕು ಗೆಳೆಯ.
ನಮ್ದು ಚಿನ್ನದ ಕೆಲಸದಲ್ಲಿ ಗೋಲ್ಡ್ ಕರಗಿಸಿದ್ದು ನೋಡಿ ಮಿಷಿನ್.
ಆಯ್ತಾ, ಕರಗಿದೆ. ಬಿಸಿಲು. ಮತ್ತೆ ನಾವು ಇದನ್ನು ನೀರಿಗೆ ಹಾಕಬೇಕು. ಚಿನ್ನ ಚಿನ್ನ ನೋಡ ಹೇಗೆ ಆಯ್ತು ಅಂತೇಳಿ.
ಚಿನ್ನದ ಗಟ್ಟಿ.
ಚಿನ್ನದ ಗಟ್ಟಿ ಮೆಲ್ಟ್ ಆದ ನಂತರ ಈ ತರ ಆಗ್ತದೆ.
ಬಂದರು.
ನಮ್ಮ ಬಾವ ಬಂದ್ರು, ಬಂದರು, ಬಂದರು, ಬಾವ ಬಂದರು, ನಮ್ಮ ಬಾವ ಬಂದ್ರು. ಒಂದೆರಡು ಸ್ಟೆಪ್ ಹಾಕಿ ಮಾರ್ರೆ. ನಮ್ಮ ಬಾವ ಬಾವ ಬಂದ್ರು.
ಬಾವ ಬಂದರು, ಬಾವ.
ನಮ್ಮ ಬಾವ. ಹೋದಿರ ಪಿಕ್ಚರಿಗೆ ಹೋದಿರ? ಹೋಗ್ಬೇಕಿತ್ತು.
ಬಂದರು. ಬಂದರು, ಬಾವ ಬಂದರು.
ಭಾವನ ಪಿಕ್ಚರಿಗೆ ಹೋದ್ರಂತೆ ಇಲ್ಲಿ.
ನಮ್ಮ ಭಾವನ ಪಿಕ್ಚರ್, ಇವರೇ ನಮ್ಮ ಭಾವ.
ಹಾ, ಬಾರಿ ಡಲ್ ಆಗಿದ್ದಾರೆ ಬಾವ ಮಾತ್ರ.
ಒಂದು ಇದಾಗ್ಬೇಕು ಅವರಿಗೆ.
ಅವರಿಗೆ ಎಂತ ಆಗ್ಬೇಕು ಅಂತ ಹೇಳಿದ್ರೆ ಎಂತ ಹೇಳಿ, ಎಂತ ಆಗ್ಬೇಕು ಅಂತ ಹೇಳಿ.
ಭಾವನವರು ಸ್ವಲ್ಪ ಒಂದು ಚಾರ್ಜ್ ಮಾಡಿ.
ಚಾರ್ಜ್ ಮಾಡ್ಬೇಕು ಅವ್ರಿಗೆ ಸ್ವಲ್ಪ.
ಮಾಡ್ಬೇಕು ಭಾವನವರಿಗೆ ಒಂದೀಗ ಚಾರ್ಜ್.
ಚಾ ಕುಡಿಲಿಲ್ಲ ಅಂತ ಬಹುಶಃ ಅಲ್ಲ.
ಅಲ್ಲಿ ದುರ್ಗ ಹೋಟ್ಲ್ ಆಗಿದೆ, ಹೋಟ್ಲಿಗೆ ಹೋಗಿ ಒಂದು ಚಾ ಕುಡಿದು ಬರುವ.
ಅಲ್ಲಿಂದ ಹೊಸತು ಹೋಟೆಲ್ ಆಗಿದೆ.
ಹೋಟೆಲ್ ಆಗಿದೆ, ಅಲ್ಲಿ ಹೋಗಿ ಒಂದು ಚಾ ಕುಡ್ದು ಬರುವ.
ನಮ್ಮದು ಇಲ್ಲಿಂದ ಹೊಸತು ಹೋಟೆಲ್ ಆಗಿದೆ.
ಗಮ್ಮತ್ತಲ್ಲಿ.
ಹಾ, ಈಗ ನಾವೆಲ್ಲ ಅಲ್ಲಿ ಚಾ ಕುಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು.
ನಮ್ಮ ಭಾವನ ಒಂದು ಪಾರ್ಟಿ Supram show. ನಮ್ಮ ಭಾವ ಇವರು, ಸುಪ್ರೀಂ ಶೋ ಪಿಕ್ಚರ್ನ ಭಾವ.
ಅವರಿಗೆ ಶಾರ್ಟ್ Video ಉಂಟು ಅವ್ರದ್ದು ಡ್ಯಾನ್ಸ್ ನೋಡುವ, ನಿಮಗೆ ಅದು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕ್ತೇವೆ ನಾವು.